ಕೇಳ್ರಿ. ನಮಸ್ಕಾರ ಅಜ್ಜಾರ.
ನಮಸ್ಕಾರ ನಮಸ್ಕಾರ.
ಯಾವ ಊರ್ಲಿಂತ್ರ ಬಂದಿರಿ ನೀವು?
ನಾವು ಪಾಲಿಕೊಪ್ಪದಿಂದ ಬಂದೇವೆ.
ಬಾಲಿಕೊಪ್ಪಲಿಂತ್ರ ಬಂದಿರಿ. ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ ಬರಾಕಂತ?
ನಾವೀಗ 5-6 ವರ್ಷ ಆತು ನೋಡ್ರಿ.
ಹಾಂ ಹಾಂ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇದು ಭಾರಿ ಚಂದ ನಡ್ದೈತ್ರಿ, ಭಾರಿ ಸಂತೋಷದ ವಿಷಯ.
ಹಾಂ
ಈ ವಿಷಯದೊಳಗೆ ಭಾರಿ ಭಾರಿ ಸಂತೋಷದ ವಿಷಯ. ಮಕ್ಕಳು ಸಂಸಾರ ಸಮೇತ ಎಲ್ಲ ಬಂದು ಎಲ್ಲ ಜನನು ಸಂತೋಷದ ಸಮಯವನ್ನು ಕಳಿಬೇಕು ಅಂತಂತಂದ್ರೆ ಈ ಗಾಳಿಪಟ ಉತ್ಸವಕ್ಕೆ ಬರ್ಬೇಕು. ಜೀವನದಾಗ ಯಾವಾಗೂ ಹಾರ್ಸೋಕ್ಕಾಗೋದಿಲ್ಲ. ಗಾಳಿಪಟ, ಜೋಕಾಲಿ ಇವು ಭಾಳ ಅತಿ ಅವಶ್ಯವಾದದ್ದು.
ಹಾಂ,
ಪಟ ಪಟ ಗಾಳಿಪಟ ಜೀವನವೆಂಬುದು ಸಾಗಿನ ತೂಗಾಟ ಅಂತ ಹೇಳಿ ಭಾರಿ ಚಂದ, ಭಾರಿ ಚಂದ.
ಹೌದು.
ನಮ್ಮ ದಣ್ಯಾರು ಅದಾರಲ್ರಿ ಪ್ರಹ್ಲಾದ್ ಜೋಶಿ ಅವರು, ಸಂಸದರಾಗಿ ಆರ್ಸಿ ಬಂದಾಗಿಂದ ಆತು. ಅವರು ಯಾವಾಗಲೂ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮದಾಗ ಎಲ್ಲಿಯೂ ಯಾರಿಗೂ ಕೊಂಚಿತು
ತೊಂದರೆ
ಕೊರತೆ ಆಗದಂಗೆ ಸಂತೋಷದ ಸಂಭ್ರಮವನ್ನು ನಮ್ಮ ನಾಡಿನ ಜನ ರಾಜ್ಯ ರಾಜ್ಯದಿಂದ ಬಂದಾರ. ನಿನ್ನೆ ಸಂಗೀತ ಸಂಜೆಯ ಕಾರ್ಯಕ್ರಮ ಮತ್ತು ಇವತ್ತು ಸಂಗೀತ ಕಾರ್ಯಕ್ರಮ ಮತ್ತು ನಾಡಿನ ತುಂಬ ಕುಸ್ತಿ ಆಡಿದವ್ರಿಗೆ ಕುಸ್ತಿ ಮೇಳ, ಗಾಳಿಪಟದ ಮೇಳ, ಜಾನಪದ ಮೇಳ, ಏನೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ. ದಕ್ಷಿಣದೊಳಗೆ ಇದು ಉತ್ತರದೊಳಗೆ ಕುಂಭಮೇಳ ನಡೆದ್ರೆ ಇಲ್ಲಿ ಸಂತೋಷದ ಮೇಳ. ಅಲ್ಲಿ ಕುಂಭಮೇಳ ಮಾಡಿ ಬಂದೀವಿ, ಇಲ್ಲಿ ಸಂತೋಷದ ಮೇಳವನ್ನು ಮಾಡಾಕತ್ತೀವಿ. ಇದು ನಮ್ಮ ಸಂಸದರು ನೀಡಿಕೊಟ್ಟ ಭಾಳ
ಭಾರತದ ಸಂಸ್ಕೃತಿ.
ಮತ್ತೇನು ಹೇಳ್ತೀರಿ ಅಜ್ಜಾರ ಈಗಿನ ಹುಡುಗರ್ಗೆ?
ತಾಳ್ಮೆ. ಈಗಿನ ಹುಡುಗರಿಗೆ ಕೈಯಾಗ ಹಿಡ್ಕೊಂಡು ಮೊಬೈಲ್ ಮೊಬೈಲ್ ಅಂತ ಬಡದಾಡ್ತಿದ್ದಿರ್ತಾವೆ. ಮೊಬೈಲ್ ಬಿಟ್ಟು ಒಂದು ದಿನನಾರ ದಾರ ಜಗಲಿ, ದಾರ ಜಗ್ಗಿ ಗಾಳಿಪಟ ಯಾವ ರೀತಿ ಹಾರಿಸ್ಬೇಕು ಅನ್ನೋದು, ಅದಕ್ಕೆ ಸೂತ್ರ ಅನ್ನೋದನ್ನು ತಿಳ್ಕೊಳ್ಳಿ ಹುಡುಗರು ಅಂಥೇಳಿ ನಾ ಹೇಳಕ್ಕೆ ಬಯಸ್ತೇನೆ.
ಹಾಂ
ಗಾಳಿಪಟದ ಸೂತ್ರನೂ ಒಂದು, ಜೀವನದ ಸೂತ್ರನೂ ಒಂದು. ಗಾಳಿಪಟ ಸೂತ್ರ ಹರಿತು ಅಂತಂದ್ರೆ ದಿಕ್ಕಾಡಿ ಹೊಳ್ಳಿ ಕೈಗೆ ಸೇರುವುದಿಲ್ಲ.
ಹಾಂ,
ಜೀವನದ ಸೂತ್ರ ಅವನದು ಹಾರಾಗಿ ಹೋತ ಅಂತಂತಂದ್ರೆ ಅವನ ಕುಟುಂಬ ಹಾಳಾಗಿ ಹೋಗತ್ತೆ.
ಕೈ ಬಿಟ್ಟು ಹೋತಂದ್ರೆ ಮುಗಿದು ಹಾಳ.
ಈ ಮಾತನ್ನು ನಾನು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ.
ಧನ್ಯವಾದ ರೀ ಅಜ್ಜಾರ.
ನಮಸ್ಕಾರಗಳು ತಮಗೂ ತಮ್ಮ ವಾಹಿನಿಗೂ ನನ್ನ ನಮಸ್ಕಾರ.